ಸುಬ್ಬಿ, ಏ ಸುಬ್ಬಿ, ವೈಟ್ ಟವಲ್ ಎಲ್ಲೈತೆ? ಕಾಣ್ ಮಾತು ಎಲ್ಲಿ ತಿರುಗ್ತಾಳೋ ಯಾಮನ ಒಟ್ಟ. ಏ ಸುಬ್ಬಿ!
ಏನಾತ? ಯಾಕ ಹಂಗ ಶಿರ ಹರ್ಕೊರತಿ? ಆ ನಂಗೇನು ಬ್ಯಾರಕ ಮಾಡಕ್ ಕೆಲಸ ಇಲ್ಲ ಅಂತ ತಿಳ್ಕೊಂಡಿ ಬ್ಯಾರೆದದು? ಆ ಇನ್ನ ಕೆಲಸ ಮುಗಿವಾತ ಮನ್ಯಾಗಿಂದ. ಒಟ್ಟ ಸಾಕಾಗೋಯ್ತು ನನಗಿರ ಮನ್ಯಾಗ ಕೆಲಸ ಮಾಡಿ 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 ಒಟ್ಟ ಬ್ಯಾಸ್ರ ಬಂದ್ ಹೋಗೈತಿ. ಅದ್ರ ಇವ್ದೊಂದು ಸುಬ್ಬಿ ಸುಬ್ಬಿ ಅಂತ ಒದ್ರತಾನ. ಏನ ಯಾಕ ಏನಾತ? ಯಾಕ ಒದ್ರತಿ ಆ ನಮನಿ?
ಹಂಗ ಅಲ್ಲ, ನನ್ನ ಟವಲ್ ಎಲ್ಲೈತೆ ಅದ ಬಿಳಿ ಟವಲ್? ಹಾ, ಕಾಣುವತ್ ಒಟ್ಟ. ನನಗ್ ಮೊದ್ಲ ಯಾಯ ಆಗತೈತಿ, ಅದ್ರ ಟವಲ್ ಸಿಗುವಾತ. ಎಲ್ಲೈತಿ ಟವಲ್?
ಏ ಮುಲ್ಲ, ಊರು ಮುಲ್ಲ, ಟವಲ್ ಸಿಗುವತ್ತಂತ ಇವಾಗ ಮಣ್ಣಿ ಕುಡ್ದ ಎಲ್ಲಿ ಒಗದ್ ಬಂದಿ ಆಮೇಲೆ ಟವಲ ಈಗ ಬಂದು ನನಗೆ ಕೇಳತಿ ಟವಲ್ ಸಿಗುವತ್ತಂತ ಹೇಳಿ. ನನಗೇನು ಗೊತ್ತ ನಿಂದ ಬಿಳಿ ಟವಲ?
ಓಹೋ, ಹಂಗೇನ? ಅದಕ್ಕೆ ಯಾಕೆ ಸಿಟಿಗೆ ಬರಾತಿ? ಸಾವಕಾಶ ಹೇಳ, ಕೇಳ್ತೈತಿ ನನಗ. ಆಯ್ತು ಅಂದ್ರ ನಾನ ಇನ್ನ ಹೋಗಿ ಬರ್ತಾರ.
ಹಂಗ ಬಾ ಹಾದಿಗೆ. ಈಗ ನೋಡು ಎಷ್ಟು ಸಾವಕಾಶ ಮಾತಾಡತ್ತಿ. ಮತ್ತ ಆಗ ನೀನು ಚೀರಾತಿ, ಮತ್ತೆ ನನಗೆ ಸಿಟ್ಟು ಬರ್ದಲ್ಲ. ನನಗೂ ಮನ್ಯಾಗ ರಗಡ್ ಕೆಲಸಗಳದು ಇರ್ತಾವ ಅಂತ ಹೇಳಿ. ಆತ್ ತಗೋ, ಹೋಗ್ ಬಾ. ಆದ್ ಬಿಡು, ಎಲ್ಲಿ ಹೋಗತ್ತಿ? ಅದೇನು ಹೇಳಿಲ್ಲ, ಒಟ್ಟು ಹೋಗಿ ಬರ್ತಾನ ಅಂತ. ಎಲ್ಲಿ ಹೋಗತ್ತೀನಿ?
ನನ್ನ ದೋಸ್ತ್ ಬಾಳೆ ಅದಾನಿಲ್ಲೋ, ಅವನ ಮಗಂದ ಮದುವೆ ಐತಿ, ಅದಕ್ಕಾಗಿ ಹೋಗತಾನ. ಯಾವೇ ಆತಂದ್ರ ಅಲ್ಲಿ ಅವ್ರ ಮನ್ಯಾಗ ಮಲ್ಕೋತಾನ ನಾನ. ಮತ್ ನೀವೇ ನನ್ನ ಹಾದಿಯದು ಕಾಯ್ಬ್ಯಾಡ್ರಿ. ಈಗ ಹೇಳ್ತಾನ ನೋಡ. ಹ್ಞೂ, ಅವ್ವ ಬ- ಅವ್ವ ಬಂದ್ರ ಅಂದ್ರ ಹೇಳ ಅವಾಗುನು. ಮತ್ತ ಸುಬ್ಬ ಹಿಂಗಿದ್ ಮನಿಗ್ ಹೋಗಿದಾನಂತ, ಇವತ್ತು ಮನಿಗ್ ಅದು ಬರ್ದಿಲ್ಲ ಅಂತ ಹೇಳಿದಾನ ಅಂತ ಹೇಳಿ. ಹಾ, ಹೋಗಿ ಬರ್ತಾನ ತಗೋಣ, ನಾಳೆ ಬರ್ತಾನೆ ಬೆಳಿಗ್ಗೆ.
ಓಹೋ, ಏನ ಬಾಳೆ ಅಂತ ಮಗದ್ ಮದ್ವಿ ಐತಿ? ಓಹೋ, ಆತ್ ತಗೋ ಅಂದ್ರ ಹೋಗಿ ಬಾ. ಹ್ಞೂ, ಮೊದಲನ ದೂರ ಐತಿ ಅವ್ರ ಮನಿ ಅದು. ಬರಾಕದು ಹೋಗ್ಬಾರ್ದು ಮತ್ತ್ ರಾತ್ರಿ ಯಾಳೆ ಬೆಳಿಗ್ಗೆನ ಬಾಡಿ ಎದ್ದ. ಆತ್ ತಗೋ, ಹೋಗಿ ಬಾ, ಆರಾಮ್ಸ್ರಿ ಹೋಗ್ ನೋಡ. ನಾನು ಹೋಗ್ತಾನೆ, ಲೌಟ್ ಲೌಟ ಕೆಲಸ ಮುಗ್ಸ್ಕೊಂಡ್ ಹೋಗ್ತಾನ. ಸುಬ್ಬಕ್ಕ, ಓ ಬರ್ರಿ ಬರ್ರಿ, ಗಿರಿಜಿ ಪಾರಿ ಬರ್ರಿ. ನಾವ ಬಂದುವ ಸುಬ್ಬಕ್ಕ, ಕೆಲಸ ಎಲ್ಲ ಮುಗೀತು. ನಾವ ಸ್ವಲ್ಪ ತಾಕುತ್ ಹೋಗ್ಬೇಕಂತ ಹೇಳಿ ಬಂದುವ. ಮತ್ತ ಸುಬ್ಬಣ್ಣ ಎಲ್ಲ ಹೋದ ಅನ್ಸತೈತಿ, ಅಲ್ಲಿ ಹಾದ್ಯಾಗ ಸಿಕ್ಕಿದ್ದವ ನೋಡಿ ನಾನ. ಮತ್ತ ನಾ ಏನ್ ಮಾತಾಡ್ಸ್ಲಿಲ್ಲ. ಸುಖದ ಯಾಕೆ ಹೋಗೋ ಟೈಮ್ದಾಗ ಮಾತಾಡ್ಸದಂತ ಹೇಳಿ ಮಾತಾಡ್ಸ್ಲಿಲ್ಲ. ಎಲ್ಲಿ ಹೋದ ಸುಬ್ಬಣ್ಣ? ಆವ ಅವಂದ ಅದ ಬಿಡ, ಏನ್ ಕೇಳ್ತಿ ನನ್ ಗಂಡಂದ. ಅವನ ದೋಸ್ತಂದ ಮದ್ವೆ ಐತೆ ಅಂತ ಅದಕ್ಕಾಗಿ ಹೋಗಿದಾನ, ನಾಳೆ ಬರ್ತಾನಂತ ಹೇಳಿ ಹೇಳಿ ಹೋದ. ಅಯ್ಯೋ ಕುಂಡ್ರಾಕ್ರಿ, ನಿತ್ತ ಮಾತಾಡೇನ ಕುಂಡ್ರಲ್ಲೇ. ಅಯ್ಯೋ ಇರಾದ ಬಿಡ ಸುಬ್ಬಕ್ಕ, ಎಲ್ಲಿ ಕುಂಡಿರ್ತಿ ಅಂದ್ರೆ ಇರಾದ ಬಿಡ, ಕುತ್ತ ಬಿಡ್ತಾನೆ ಇಟ್ಟು ಹೇಳತ್ಯಪ್ಪ ಅಂತಂದ್ರ. ಎಲ್ಲಿ ಹೋಳ ಯವ್ವ ನಿಮ್ಮ ಅತ್ತಿ? ಮೊದ್ಲ ನಿಮ್ಮ ಅತ್ತಿಗೆನ ಅರ್ಧ ಅಂಜಿಕೆ ಬರ್ತೈತಿ ಯವ್ವ ನಿನ್ನ ಮನೆಗೆ ಬರಾಕ.
ಅಯ್ಯೋ, ನಮ್ಮ ಅತ್ತಿಗೇನ ಯವ್ವ, ಮನ್ಯಾಗ ಹೆಂಗಾರು ದಗದ ಮಾಡಾಕ ನಾ ಅದಾನ. ತಿಂದಳು ಹರ್ಗಾಡಕ್ ಹೋಳು. ಒಟ್ಟ ಹರ್ಗಾಡ್ದ ಹರ್ಗಾಡ್ದ ನೋಡ, ಆಕಿಗೇನ್ ದಗದು ಬಗಶು. ನಾ ಮನ್ಯಾಗ ಕಮ್ಮಿಗೆ ಮಾಡ್ಬಿಡ ಹಾಕ್ತಾನೋ, ಕಮ್ಮಿಗೆ ತಿಂತಿಂದ ಅಡ್ಡಾಡ್ತಾಳ, ಸುದ್ದಿ ಹೇಳ್ಕೋತ ಅಡ್ಡಾಡ್ತಾಳ. ಈಗ ಅಲ್ಲಿ ಯಾರ್ದ್ರ ಮನ್ಯಾಗ ಅದು ಹೋಗಿ ಕೂತಿರ್ಬೇಕು ಹೇಳ, ಆಕಿಗೇನ್ ದಗದ. ಅದಕ್ಕ ನಾವು ಈಗ ಬಂದು ನೋಡ ಸುಬ್ಬಕ್ಕ, ನಿನ್ ಕಡೆ ಸ್ವಲ್ಪ ತಾಕುತ್ ಹೋಗ್ಬೇಕಂತ ಹೇಳಿ.
ಹ್ಞೂನ ಸುಬ್ಬಕ್ಕ, ಅದಕ್ಕೆ ಬಂದು ನಾವೀಗ. ನಮಗೂ ಗೊತ್ತಿತ್ತು ನಿಮ್ಮ ಅತ್ತಿ ಈಗ ಇರುದಿಲ್ಲ ಅಂಥೇಳಿ. ಒಂದು ಸ್ವಲ್ಪ ಹೊತ್ತು ಕೂತ ನಿಮ್ಮ ಅತ್ತಿ ಬರುವೊಳಗಾಗಿ ಎದ್ದು ಹೋಗ್ಬೇಕು ಮಾತಾಡಿ ಅಂಥೇಳಿ ಬಂದುವ ನಾವಿಬ್ಬರು. ಇಲ್ಲಾಂದ್ರೆ ನಿಮ್ಮ ಅತ್ತಿ ಕೌ ಕೌ ಮಾಡ್ತಾಳೆ ಯವ್ವ, ಮಾತಾಡ್ಕೊಡ್ದಿಲ್ಲ, ನಿಲ್ಲುಕೊಡ್ದಿಲ್ಲ, ಕುಂಡು ಕೊಡ್ದಿಲ್ಲ, ಒಟ್ಟ ಅಂಜಿಕೆ ಬರ್ತೈತೆವ ನಿಮ್ಮ ಅತ್ತಿಗಂದ್ರ ನಮಗಂದ್ರ.
ಇಟ್ಟು ಅಂಜಿಕಿದ್ದಾರ ಯಾಕೆ ಬರ್ತೀರಿ ನನ್ನ ಮನೆಗೆ? ಹಾ, ನನ್ನ ಸಸಿ ತಲೆ ಕೆಡ್ಸಾಕ ನೋಡು ಎಟ್ಟೌಟ್ ಬಂದು ಕೂತಾರ. ಮತ್ತೆ ಈಗ ಅಂಜಿಕೆ ಬರ್ತೈತಿ ಅಂತ ನಾ ಕೌ ಕೌ ಮಾಡ್ತಾನಂತ ನಾ ನಿನಗೆ ಮಾಡ್ತಾನಲ್ಲ ಬಗ್ಗಿರ್ಜಿ ಕೌ ಕವ ಹೇಳಾತಿ.
ಏ ಚಿ ಚಿಗವ, ಹಂಗಲ್ಲ ಅಂದ್ರ ನೀನು ನೋಡ್ರ ಅಂಜಿಕೆ ಬರ್ತೈತಿ ಅಂದ್ರ ಒಂದಿಟ್ಟು ನೀನು ನೋಡ್ರ ಭಯ ಐತಿ ಅಂಥೇಳಿ ಅನ್ನಕ್ಕ ಹೋಗಿ ನಾನ. ಯವ್ವ ಅಟ್ಲುಟ್ಟು ಬಂದ್ಬಿಟ್ರೆ ಯವ್ವ ಈಕಿ. ಅದನ್ನ ಹೇಳತ್ತೀನಿ ಸುಬ್ಬಕ್ಕಗ, ನಿಮ್ಮ ಅತ್ತಿ ಭಾಳ ಚಲೋದಾಳು, ನಿಮ್ಮ ಅತ್ತಿ ಅಂತಾರೆ ಯಾರೂ ಇಲ್ಲ ಅಂಥೇಳಿ ಹೇಳತ್ತೀನಿ ಚಿಗವ, ನಿನಗ ಸರಿಯಾಗಿ ಕೇಳಿಸ್ಲಿಲ್ಲ ಆಮೇಲೆ.
ಗಿರಿಜಿ ಮುಚ್ಚ ಬಾಯಿ, ನನಗೆ ಗೊತ್ತೈತಿ ಎಟ್ಟು ಕರೆ ಮಾತಾಡತಿ ಎಟ್ಟಿಲ್ಲ ಅಂತ ಹೇಳಿ. ನಿಮ್ಗೆ ದಗದ ಬಗಸಿ ಇರ್ತಾವ ಇಲ್ರಿ? ಹಾ, ಹೊಂಟು ಕೂಡಲೇ ನನ್ನ ಮನೆಗೆ ಎದ್ದು ಬಂದಿರ್ತೀರಿ ಇಬ್ಬರು ಕೂಡಿ. ಹಾ, ದಗದ ಬಗಸಿ ಐತೆ ಇಲ್ಲ ನಿಮ್ಮ ಇಬ್ಬರಿಗೂ ಹೇಳ್ರಿ. ಹಾ, ಮತ್ತೆ ಇಲ್ಲಿ ಕೂತ್ ನನ್ನ ಬಗ್ಗೆ ಹೇಳಿ ಮತ್ತೆ ಸುಳ್ಳು ಹೇಳ್ತಾರಂತೆ ಅಂದ್ರೆ ನಿನ್ ನಿನ್ನ ಬಗ್ಗೆ ಗೊತ್ತಿಲ್ಲ ನನಗೆ, ನನಗೆಲ್ಲ ಗೊತ್ತೈತೆ ಗಿರಿಜಿ ನಿನ್ನ ಬಗ್ಗೆ.
ಏ ಅತ್ತಿ, ಪಾಪ ಅವ್ರನ್ನ ಬೇಯ್ಬೇಡ ಬಿಡ. ಅವ್ರ ಈಗ ಸದ್ದ ಬಂದು ಕೂತಿರ, ಈಗ ಸುಬ್ಬ ಹೋದ, ಈಗ ಸದ್ದ ಹೋದ ನಾವು, ಅವ್ ಹಿಂಗ ಹೋದ ಹಿಂಗ ಇದೇ ಈಗ ಬಂದು ಕೂತ ಬಿಡ. ಪಾಪ ನನ್ ಗೆಳತಾರ, ಯಾಕೆ ಬೇಯತ್ತಿ ಹೇಳು ಅವ್ರನ್ನ.
ಆ ತಗೋ, ಅದೇನಾರ ಆವತ್ತು. ಎಲ್ಲಿ ಹೋದ್ ನನ್ನ ಮಗ? ಹಾ ಸುಬ್ಬ.
ಅದ ಅತ್ತಿ, ಅವಂದ ದೋಸ್ತಂದ ಬಾಳೆ ಅನ್ನವಿಲ್ಲ ಅವ, ಅವಂದ ಮಗಂದ ಮದ್ವೆ ಐತೆ ಅಂತ, ಅದಕ್ಕಾಗಿ ಹೋಗಿದಾನು. ನಾಳೆ ಬೆಳಿಗ್ಗೆನ ಬರ್ತಾನಂತ ಹೇಳಿ ಹೋಗಿದಾನ ಇದ್ದಾವ. ನಾನು ಹೇಳಿನ ಅವಾಗ, ರಾತ್ರಿ ಕತ್ಲಾತಂದ್ರ ಬರ್ಬ್ಯಾಡ ನಿಮ್ಮ ಮನೆಗೆ, ಅಲ್ಲೇ ವಸ್ತಿರು ಅಂತ ಹೇಳಿ. ಅವ ಅದ ಅಂದ, ರಾತ್ರಿ ಎಳೆ ಆತಂದ್ರ ಅಲ್ಲೇ ಇರ್ತಾನ ನಾನ, ದೂರ ಬೇಡ ಐತಿ, ಆ ಬೆಳಿಗ್ಗೆ ಎದ್ದ ಬರ್ತಾನಂತ ಹೇಳಿ ಹೋಗಿದಾನ. ನಿನಗೆ ಹೇಳ ಅಂತ ಹೇಳಿದ, ಹೇಳಿ ನೋಡ್ ನಾ ನಿನಗ.
ಆತ್ ತಗೋರ ಸುಬ್ಬಕ್ಕ, ಇನ್ ನಾವು ಹೋಗ್ತು, ನೀನು ಕೆಲ್ಸದ ಮಾಡ್ಕೋವ, ಹೋಗ್ತು ನಾವು.
ಅಯ್ಯವ್ವ, ಆಂಟಿ ಅಂದ್ ಒಂದಕ್ಕೆ ಬೇರೆ ಆಗಿದ ಅಲ್ಲ ಯವ್ವ. ಏನು ಮಾಡ್ಲಿ, ಎಲ್ಲಿ ಒಯ್ಲಿ ನಾ? ಹಾ, ಇದು ಗಿಡ ಕಾಣತೈತಿ ಗಪ್, ಇಲ್ಲೇ ಓದ್ ಬಿಡ್ತಾನ. ಇನ್ನ ಮನಿ ಬೇರೆ ದೂರ ಐತಿ, ಹೋಗ್ಬೇಕಂದ್ರ ಇಲ್ಲೇ ಒಯ್ತಾನ ಗಪ್. ಏನೋ ಸೌಂಡ್ ಬಂದಾಗ ಆಗತೈತಿ. ಏನು ಸೌಂಡ? ಏನೂ ಇಲ್ಲ, ಅಕ್ಕಪಕ್ಕದಾಗೂ ಏನಿಲ್ಲ, ಯಾರು ಇಲ್ಲ, ಯಾರೋ ಕಾಣವಾರ. ನಿಮ್ಗದು ಏನು ಕೇಳ್ಸೈತಿ ಏನು ಫ್ರೆಂಡ್ಸ್? ಏನು ಕಾಣತೈತೋ ನಿಮಗೂ? ಏನು ಯಾರ್ಯಾರು ಕಾಣತಾರ್ರಿ? ಯಾಮಲ್ ಬಿಡ್ರಪ್ಪ ಫ್ರೆಂಡ್ಸ್, ನಾ ಲಗುಟ್ ಮನೆಗೆ ಹೋಗ್ತಾನಿಲ್ರಿ.